ಶ್ರೀ ವಿಷ್ಣು ಸಹಸ್ರನಾಮ ಅರ್ಥ ವಿವೇಚನೆ ಅಗತ್ಯವಾದದ್ದು ಎಂದ ಪೂಜ್ಯ ಶ್ರೀ ವೈ ರಾಜಾರಾಮ್ ಸದ್ಗುರುಗಳು. ಚಳ್ಳಕೆರೆ ನಗರದ ಬೆಂಗಳೂರು ರಸ್ತೆಯಲ್ಲಿರುವ ಶ್ರೀ ವಾಸವಿ ದೇವಸ್ಥಾನದ ಗೀತಾ ಮಂದಿರದಲ್ಲಿ ಶ್ರೀ ವಾಸವಿ ವನಿತಾ ಸಂಘದಿಂದ ಶ್ರೀ ವಿಷ್ಣು ಸಹಸ್ರನಾಮ ಅರ್ಥ ವಿವೇಚನೆ ಎಂಬ ವಿಷಯದ ಕುರಿತಾಗಿ ಆಯೋಜಿಸಿದ್ದ ಏಳು ದಿನಗಳ ಸಪ್ತಾಹ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ಅವರು, ಶ್ರೀ ವಿಷ್ಣು ಸಹಸ್ರನಾಮ ಪಾರಾಯಣ ಮತ್ತು ಅದರ ಅರ್ಥ ವಿವೇಚನೆ ಮಾಡುವುದರಿಂದ ಮಹಾವಿಷ್ಣುವಿನ ಹಲವಾರು ಗಹನ ವಿಚಾರಗಳನ್ನ ತಿಳಿಯಬಹುದು. ಅಲ್ಲದೆ ಇದರ ನಿತ್ಯ ಪಠಣದಿಂದ ನಮ್ಮ ಬದುಕಿನಲ್ಲಿ ಸುಖ, ಶಾಂತಿ, ನೆಮ್ಮದಿ ಕಾಣಲು ಸಾಧ್ಯ ಎಂದರು.
ಅದೇ ರೀತಿಯಾಗಿ ಇನ್ನೊಂದು ಚರಣ ನೋಡಿ, ಎಷ್ಟು ಚೆನ್ನಾಗಿರ್ತಕ್ಕಂಥ ಚರಣ ಹೇಳ್ತಾರೆ. ಸವಿಯೊಳಗೆ ಸಕ್ಕರೆಯೋ ಸೈ ಸಕ್ಕರೆಯೊಳು ಸವಿಯೋ ಸವಿಯೋ ಸಕ್ಕರೆಗಳೆರಡು ಜಿಹ್ವ.
ನಂತರ ಮಾತನಾಡಿದ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ಅವರು, ವಿಷ್ಣು ಸಹಸ್ರನಾಮದಲ್ಲಿ ಬರುವ ಪುಷ್ಪ ಸಾಹಸ ಎಂಬ ಶಬ್ದ ಅರ್ಥ ವಿವರಣೆ ನೀಡಿ ಶ್ರೀ ವಿಷ್ಣು ಸಹಸ್ರನಾಮದ ನಿತ್ಯ ಅನುಸಂಧಾನದಿಂದ ನಾವು ನಿಜವಾದ ಆನಂದವನ್ನ ಪಡೆಯಬಹುದು. ಅಲ್ಲದೆ ಮಹಾವಿಷ್ಣುವಿನಲ್ಲಿರುವ ಮಂದಹಾಸದಂತೆ ನಾವು ಸಹ ದಿನನಿತ್ಯದ ಬದುಕಿನಲ್ಲಿ ಸಾಧ್ಯವಾದಷ್ಟು ನಗುವುದನ್ನ ಕಲಿಯೋಣ ಎಂದು ನೆರೆದ ಸದ್ಭಕ್ತರಿಗೆ ಕಿವಿಮಾತು ಹೇಳಿದರು.
ಗುರುರೇವ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಹೃದ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ.
ಈ ಪ್ರವಚನ ಕಾರ್ಯಕ್ರಮಕ್ಕೆ ಮೊದಲು ಭಕ್ತರಿಂದ ಸಾಮೂಹಿಕ ಶ್ರೀ ವಿಷ್ಣು ಸಹಸ್ರನಾಮದ ಪಾರಾಯಣ ನಡೆಯಿತು. ಕಾರ್ಯಕ್ರಮದ ಕೊನೆಯಲ್ಲಿ ಮಹಾಮಂಗಳಾರತಿ ಮತ್ತು ವಿಶೇಷ ಪ್ರಸಾದ ವಿನಿಯೋಗ ನಡೆಯಿತು. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀಮತಿ ಕಲ್ಪನಾ ಮಧುಸೂದನ್, ನಳಿನಾ, ವಾಸವಿ, ಶ್ರೀಮತಿ ನಾಗವೇಣಿ, ಪುರುಷೋತ್ತಮ, ಶ್ರೀನಿವಾಸುಲು, ಮಾಣಿಕ್ಯ, ಸತ್ಯನಾರಾಯಣ, ಗೀತಾ ನಾಗರಾಜ್, ಉಷಾ, ಯತೀಶ್ ಎಂ ಸಿದ್ದಾಪುರ, ಪಂಕಜ, ಭೂಮಿಕಾ, ವನಜಾಕ್ಷಮ್ಮ, ಸಂಧ್ಯಾ, ವಿದ್ಯಾ, ವೀಣಾ ಮಂಜುನಾಥ್, ವಾಸವಿ ವನಿತಾ ಸಂಘದ ಸದಸ್ಯರು ಮತ್ತು ಶ್ರೀ ನರಹರಿ ಸದ್ಗುರು ಆಶ್ರಮ ಮತ್ತು ಶ್ರೀ ಶಾರದಾಶ್ರಮದ ಸದ್ಭಕ್ತರು ಭಾಗವಹಿಸಿದ್ರು.